ಸರ್ಕಾರಿ ಆಸ್ಪತ್ರೆ ಅದು ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿರಬೇಕಾದ್ರೆ ಬಾಳೆಲೆ ಕ್ಷೇತ್ರದಲ್ಲಿ ಅದನ್ನು ಆಗ ಜಿಲ್ಲಾ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ನಾವು ಒತ್ತು ಕೊಟ್ಟು ಎಲ್ಲ ಸದಸ್ಯರು ನಮಗೆ ಪ್ರೋತ್ಸಾಹವನ್ನು ನೀಡಿ ನಾವು ಐಶ್ವರ್ಯ ಟ್ರಸ್ಟಿಗೆ ಆಗ ವಹಿಸಿದ್ದೆವು. ಆಗ ಜಿಲ್ಲಾ ಪಂಚಾಯತಿನ ಇರಬೇಕಾಗಿದ್ರೆ ಒಂದು 2 ವರ್ಷ ಭಾಳ ಚೆನ್ನಾಗಿ ಐಶ್ವರ್ಯ ಟ್ರಸ್ಟ್ ಅವರು ಆಸ್ಪತ್ರೆಯನ್ನು ಮುನ್ನಡೆಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ವೈದ್ಯರಿಲ್ಲ, ನರ್ಸ್ಗಳಿಲ್ಲ, ಹೋದವರಿಗೆ ಸರಿಯಾದಂಥ ಚಿಕಿತ್ಸೆ ದೊರೆಯೋದಿಲ್ಲ. ಈ ರೀತಿ ಎಲ್ಲ ಕಂಪ್ಲೇಂಟ್ಗಳು, ದೂರುಗಳೆಲ್ಲ ಬಂದು ನಾನೇ ಖುದ್ದಾಗಿ ನಮ್ಮ DHO ಅವರಿಗೆ ಮತ್ತು ನಮ್ಮ ಸ್ಥಳೀಯ ಶಾಸಕರಿಗೆ ಒಂದು ಮನವಿಯನ್ನು ಸಹ ಸಲ್ಲಿಸಿದ್ದೇವೆ. ದಯವಿಟ್ಟು ಈ ಐಶ್ವರ್ಯ ಟ್ರಸ್ಟ್ ಅವ್ರನ್ನ ಕೈ ಬಿಡಬೇಕು, ಅಲ್ಲಿಗೆ ಸರ್ಕಾರದ ವತಿಯಿಂದಲೇ ಡಾಕ್ಟರ್ ಹಾಗೂ ಸಿಬ್ಬಂದಿ ವರ್ಗದವರು ಬರಲಿ ಹೇಳುವಂಥ ಒಂದು ಮನವಿಯನ್ನು ಸಹ ಈಗಾಗಲೇ 2-3 ಬಾರಿ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಆದರೆ ಅವರೇನು ಈಗ ಅವ್ರದ್ದು ಟರ್ಮ್ ಮುಗಿತಾ ಬಂದಿದೆ, ಇನ್ನು ಒಂದು 3 ತಿಂಗಳು 4 ತಿಂಗಳು ಐಶ್ವರ್ಯ ಟ್ರಸ್ಟ್ ಅವರು ಇರ್ಬೋದು. ಅಲ್ಲಿಗಂಟ ಇರುವ ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯ ಜನರಿಗೆ ಪ್ರೋತ್ಸಾಹನ ನೀಡ್ತಾ ಇಲ್ಲ. ಆಮೇಲೆ ನಾನೇ ಖುದ್ದಾಗಿ 2-3 ಬಾರಿ DHO ಅವರಿಗೆ ಮನವಿ ಮಾಡಿಕೊಂಡು ಈಗಾಗಲೇ ಒಂದು ಡಾಕ್ಟ್ರನ್ನ ಕಳಿಸ್ಕೊಟ್ಟಿದ್ದಾರೆ. ಮೊನ್ನೆ ಹುಲಿ ದಾಳಿ ಸಂದರ್ಭದಲ್ಲಿ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಿಜ ಅವತ್ತು ಎಲ್ಲರೂ ಟೆನ್ಷನಲ್ಲಿ ಇರ್ತದೆ. ಹುಲಿ ದಾಳಿ ಸಾಮಾನ್ಯ ದಾಳಿ ಅಲ್ಲ, ಮನುಷ್ಯನ ಮೇಲೆ ಹುಲಿ ದಾಳಿ ಆಗಿರಬೇಕಾದ್ರೆ ತುರ್ತು ಸಂದರ್ಭದಲ್ಲಿ ಅಲ್ಲಿ ಡಾಕ್ಟ್ರುಗಳು ನಮಗೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಯನ್ನು ನೀಡಿಲ್ಲ, ಚಿಕಿತ್ಸೆಗೂ ಸಹ ಅವರು ಸ್ಪಂದಿಸಲಿಲ್ಲ ಹೇಳುವಂಥ ಒಂದು ಏನು ಪುಕಾರು ಬಂದಿದ್ದರಿಂದ ಆವಾಗಲೇ ಅಲ್ಲಿ ಏನು ಜನರು ಆ ಕಡೆ ಈ ಕಡೆ ಆಗ್ತಾರೆ. ಅದು ಏನಾಗ್ತದೆ ಅಂತ ಹೇಳಿದ್ರೆ, ಟೆನ್ಷನ್ ಸಮಯದಲ್ಲಿ ಜನರು ವಿಕೃತ ಮನೋಭಾವವನ್ನು ತೋರಿಸ್ಬೇಕಾಗ್ತದೆ. ಸುಮ್ಮನೆ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಿಕೊಂಡು ಡಾಕ್ಟ್ರಿಗೆ ಹೊಡೆದಿದ್ದಾರೆ, ಅದು ಮಾಡಿದ್ದಾರೆ ಅಂತ ಹೇಳೋದನ್ನು ನಾನು ತಳ್ಳಿ ಹಾಕಬೇಕಾಗ್ತದೆ. ಈಗಾಗಲೇ ಅಲ್ಲಿ ಸ್ಥಳೀಯ ನಾಗರಿಕರೊಟ್ಟಿಗೆ ಮಾತಾಡಿದ್ದೇನೆ, ಅಲ್ಲಿ ಯಾವುದೇ ಘಟನೆಗಳು ಅಲ್ಲಿ ನಡೆದಿಲ್ಲ. ದಯವಿಟ್ಟು ನೀವು ಏನು ನಿಮ್ಮ ಇಲಾಖಾ ಅಧಿಕಾರಿಗಳು ಸುಮ್ಮನೆ ಅಲ್ಲಿ ಕೇಸ್ ಮಾಡೋದು, ನಾವು ಜನಪರ ಇರುವವರು, ಸರ್ಕಾರದ ಪರ ಇರುವವರು. ಆದ್ದರಿಂದ ನಾವು ಜನಗಳಿಗೆ ಎಲ್ಲಾದರೂ ತೊಂದರೆ ಆದ ಸಂದರ್ಭದಲ್ಲಿ ನಾವು ಜನರ ರಕ್ಷಣೆಗೆ ನಿಲ್ತೇವೆ ಹೊರತು ಇಲಾಖಾಧಿಕಾರಿಗಳ ಪರವಾಗಿ ಎಂದೂ ನಿಲ್ಲೋದಿಲ್ಲ. ಇದು ನಾನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ಅದೇ ಬಾಳೆಲೆ ಕ್ಷೇತ್ರದ ಸದಸ್ಯನಾಗಿ ನಾನು ಮಾತಾಡ್ತಾ ಇದ್ದೇನೆ. ದಯವಿಟ್ಟು ನಾಳೆ ನಾಡ್ದಾಗಿ ಕೂತು ಮಾತುಕತೆ ಆಗ್ತಾ ಇದೆ. ಈಗ DHO ಅವರೊಟ್ಟಿಗೆ ಮನವಿಯನ್ನು ಮಾಡಿದ್ದೇನೆ. ಏನು ಆ ಹುಡುಗನ ಮೇಲೆ ಕೇಸ್ ಆಗಿದೆ ಅದನ್ನ ಹಿಂಪಡಿಬೇಕು, ಇಲ್ಲದಿದ್ದರೆ ನನ್ನದೇ ನೇತೃತ್ವದಲ್ಲಿ ಈ ಇಲಾಖೆಯ ವಿರುದ್ಧ ನಾವು ದೂರನ್ನು ಸಲ್ಲಿಸಬೇಕಾಗ್ತದೆ. ಸುಳ್ಳು ದೂರು ಯಾವಾಗಲೂ ಸುಳ್ಳಾಗಿಯೇ ಇರ್ತದೆ. ಅದಕ್ಕೆ ನ್ಯಾಯವನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಈಗಾಗಲೇ ನಮ್ಮ ಶಾಸಕರು ಮನವಿ ಮಾಡಿದ್ದೀವಿ, DHO ಅವರೊಟ್ಟಿಗೆ ಮಾತಾಡಿದ್ದೀವಿ, THO ಒಟ್ಟಿಗೆ ಮಾತಾಡಿದ್ದೀವಿ. ಯಾರು ಗೊಂದಲಕ್ಕೆ ಅಲ್ಲಿ ಯಾವುದೇ ಹೆದರಿಕೆಗಳಿಗೆ ನಾವು ಯಾವನ್ನು ಹೆದರೋದಿಲ್ಲ. ಆ ಹುಡುಗನಿಗೆ ಏನು ನ್ಯಾಯ ಸಿಗಬೇಕು ಅದನ್ನು ನ್ಯಾಯಯುತವಾಗಿ ನಾವು ಮಾಡ್ತೇವೆ. ಇಷ್ಟನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.